ಶ್ರೀಕೃಷ್ಣ. ಸ್ನೇಹಿತರೆ, Nammu motivation stories ಎಂಬ ಈ ದಿವ್ಯ ಪ್ರೇರಣಾ ಯಾತ್ರೆಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ಈ ವಿಡಿಯೋವನ್ನು ನೀವು ರಾತ್ರಿ ಕೇಳುತ್ತಿದ್ದರೆ ಬಹುಶಃ ನಿಮ್ಮ ಕಣ್ಣುಗಳಿಗೆ ಇನ್ನೂ ನಿದ್ರೆ ಬಂದಿಲ್ಲ. ದೇಹ ಹಾಸಿಗೆಯ ಮೇಲಿದೆ, ಆದರೆ ಮನಸ್ಸು ಇನ್ನೂ ಓಡುತ್ತಿದೆ. ಚಿಂತಿಸಬೇಡಿ, ಇಂದು ನಾವು ನಿದ್ರೆಯನ್ನು ಬಲವಂತವಾಗಿ ತರಲು ಪ್ರಯತ್ನಿಸುವುದಿಲ್ಲ. ನಾವು ಮನಸ್ಸನ್ನು ಮೃದುವಾಗಿ ಶಾಂತಗೊಳಿಸುತ್ತೇವೆ. ಯಾಕೆ ರಾತ್ರಿ ಮನಸ್ಸು ಹೆಚ್ಚು ಮಾತನಾಡುತ್ತದೆ? ರಾತ್ರಿ ಬಂದಾಗ ಹೊರಗಿನ ಜಗತ್ತು ಮೌನವಾಗುತ್ತದೆ, ರಸ್ತೆಗಳು ಶಾಂತವಾಗುತ್ತವೆ, ಮೊಬೈಲ್ ಕಾಲ್ಗಳು ಕಡಿಮೆಯಾಗುತ್ತವೆ, ಮನೆಯೊಳಗಿನ ಶಬ್ದಗಳು ನಿಧಾನವಾಗುತ್ತವೆ. ಆದರೆ ಒಳಗಿನ ಜಗತ್ತು, ಅದು ಮಾತ್ರ ಈಗ ಎಚ್ಚರವಾಗುತ್ತದೆ. ದಿನವಿಡೀ ನೀವು ಕೆಲಸ, ಕುಟುಂಬ, ಜವಾಬ್ದಾರಿ ಇವುಗಳ ನಡುವೆ ಓಡಿತಿದ್ದಿರಿ. ಒಂದು ನಿರ್ಧಾರದಿಂದ ಮತ್ತೊಂದು ನಿರ್ಧಾರಕ್ಕೆ, ಒಂದು ಮಾತಿನಿಂದ ಮತ್ತೊಂದು ಮಾತಿಗೆ. ನೀವು ನಿಲ್ಲಲಿಲ್ಲ, ಯೋಚಿಸಲಿಲ್ಲ. ಆದರೆ ಈಗ ಹಾಸಿಗೆಯ ಮೇಲೆ ಮಲಗಿರುವಾಗ ಮನಸ್ಸು ನಿಧಾನವಾಗಿ ಹೇಳುತ್ತದೆ, ಬಾ, ಈಗ ನನ್ನ ಮಾತು ಕೇಳು. ನಾಳೆ ಏನಾಗುತ್ತದೆ? ನಾನು ಸರಿಯಾದ ನಿರ್ಧಾರ ತೆಗೆದುಕೊಂಡೇನಾ? ಅವರು ನನ್ನ ಬಗ್ಗೆ ಏನು ಯೋಚಿಸುತ್ತಾರೆ? ನನ್ನ ಜೀವನ ಸರಿಯಾದ ದಿಕ್ಕಿನಲ್ಲಿದೆಯಾ? ಪ್ರಿಯ ಸ್ನೇಹಿತ, ಇದು ದುರ್ಬಲತೆಯ ಲಕ್ಷಣವಲ್ಲ. ಕುರುಕ್ಷೇತ್ರದ ಮಧ್ಯದಲ್ಲಿ ನಿಂತಿದ್ದ ಅರ್ಜುನ ಕೂಡ ಇದೇ ರೀತಿಯ ಗೊಂದಲದಲ್ಲಿ ನಿಂತಿದ್ದ. ಅವನ ಕೈಯಲ್ಲಿ ಶಕ್ತಿಯಿತ್ತು, ಆದರೆ ಮನಸ್ಸು ದಣಿದಿತ್ತು. ಅಂದು ಶ್ರೀಕೃಷ್ಣ ಅವನಿಗೆ ಅಮೃತವಾದ ಮಾತು ಹೇಳಿದರು. ಅವು ಭಗವದ್ಗೀತೆಯಲ್ಲಿ ನಮಗೆ ದೊರೆಯುತ್ತವೆ. ಮನಸ್ಸೇ ನಿನ್ನ ಸ್ನೇಹಿತ, ಮನಸ್ಸೇ ನಿನ್ನ ಶತ್ರು. ಮನಸ್ಸು ಶಾಂತವಾಗಿದ್ದರೆ ಅದು ನಿಮ್ಮ ದೊಡ್ಡ ಸ್ನೇಹಿತ. ಮನಸ್ಸು ಅಶಾಂತವಾಗಿದ್ದರೆ ಅದು ನಿಮ್ಮ ದೊಡ್ಡ ಶತ್ರು. ಆದರೆ ಗಮನಿಸಿ, ಶತ್ರು ಹೊರಗೆ ಇಲ್ಲ, ಅದು ನಿಮ್ಮೊಳಗಿನ ಶಕ್ತಿ ಮಾತ್ರ. ನಿದ್ರೆ ಬರದಿರುವುದು ಏನನ್ನು ಸೂಚಿಸುತ್ತದೆ? ರಾತ್ರಿ ನಿದ್ರೆ ಬರದಿರುವುದು ನೀವು ದುರ್ಬಲರು ಎಂದಲ್ಲ, ಅದೊಂದು ಸೂಚನೆ. ಮನಸ್ಸು ದಣಿದಿದೆ, ನನ್ನನ್ನು ಕೇಳು. ಇದೀಗ ನಿಮ್ಮೊಳಗಿನ ಚಿಂತೆಗಳನ್ನು ಗಮನಿಸಿ. ಒಂದು ಚಿಂತನೆ ಬರುತ್ತಿದೆ, ಅದನ್ನು ತಳ್ಳಬೇಡಿ, ಅದನ್ನು ಹಿಡಿಯಬೇಡಿ. ಅದು ಮೋಡದಂತೆ ಬಂದಿದೆ, ಹೋಗುತ್ತದೆ. ಕೃಷ್ಣ ಹೇಳುತ್ತಾರೆ, ಚಿಂತೆಯು ಭವಿಷ್ಯದ ಕಲ್ಪನೆ, ನಾಳೆ ಇನ್ನೂ ಬಂದಿಲ್ಲ. ಆದರೆ ಮನಸ್ಸು ಈಗಲೇ ಅದರ ಕಥೆ ಬರೆಯುತ್ತಿದೆ. ಭಯವು ನಿನ್ನ ಮನಸ್ಸಿನ ನಿರ್ಮಿತ ಕಥೆ. ಈ ಕ್ಷಣದಲ್ಲಿ ನೀವು ಸುರಕ್ಷಿತರು. ಈ ಹಾಸಿಗೆಯ ಮೇಲೆ, ಈ ಕೋಣೆಯಲ್ಲಿ, ಈ ಕ್ಷಣದಲ್ಲಿ ಯಾವ ಅಪಾಯವೂ ಇಲ್ಲ. ಆದರೆ ಮನಸ್ಸು ಕಥೆ ರಚಿಸುತ್ತದೆ. ಹೀಗಾಗಿ ಈಗ ನಾವು ಏನು ಮಾಡಬೇಕು? ಹೋರಾಡಬೇಡಿ, ಕೇವಲ ಉಸಿರಿನ ಕಡೆ ತಿರುಗಿ. ಆಳವಾಗಿ ಉಸಿರೆಳೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಮತ್ತೊಮ್ಮೆ ಉಸಿರೆಳೆದುಕೊಳ್ಳಿ, ಬಿಡಿ. ಈ ಕ್ಷಣದಲ್ಲಿ ಭವಿಷ್ಯ ಇಲ್ಲ, ಈ ಕ್ಷಣದಲ್ಲಿ ನಿನ್ನೆ ಇಲ್ಲ.
ನಿನ್ನೆ ನಡೆದ ಮಾತುಗಳು ಈಗ ಇಲ್ಲ, ನಾಳಿನ ನಿರ್ಧಾರಗಳು ಈಗ ಇಲ್ಲ. ಇದೀಗ ಕೇವಲ ಈ ಉಸಿರು ಮಾತ್ರ ಇದೆ. ಅಂತಿಮ ಶಾಂತಿ ಸಂದೇಶ. ಮನಸ್ಸು ಮತ್ತೆ ಮಾತನಾಡಬಹುದು, ಅದು ಸಹಜ. ಆದರೆ ಈಗ ನೀವು ಅದರ ಮಾಲೀಕ, ಅದರ ದಾಸನಲ್ಲ. ನಿಮ್ಮ ಮನಸ್ಸಿಗೆ ಮೃದುವಾಗಿ ಹೇಳಿ, ಧನ್ಯವಾದಗಳು, ನನ್ನನ್ನು ರಕ್ಷಿಸಲು ಯತ್ನಿಸಿದಕ್ಕಾಗಿ. ಆದರೆ ಈಗ ನಾವು ವಿಶ್ರಾಂತಿ ಮಾಡೋಣ. ನೀವು ಸಾಕು, ನೀವು ಸಂಪೂರ್ಣ, ನೀವು ಒಬ್ಬರಲ್ಲ. ಕೃಷ್ಣನ ಕೃಪೆ ನಿಮ್ಮೊಂದಿಗಿದೆ. ಆಳವಾಗಿ ಉಸಿರೆಳೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಶಾಂತಿ, ಶಾಂತಿ, ಶಾಂತಿ. ಸ್ನೇಹಿತರೆ, ಇದು ಕೇವಲ ಮೊದಲ ಭಾಗ ಮಾತ್ರ. ಭಾಗ 2, ನಿದ್ರೆ ಬರದವರಿಗೆ ಕೃಷ್ಣನ 5 ರಾತ್ರಿಯ ಮಂತ್ರಗಳು, ನಾಳೆ ಇದೇ ಸಮಯದಲ್ಲಿ ನಮ್ಮ Nammu motivation stories ಚಾನೆಲ್ನಲ್ಲಿ ಬಿಡುಗಡೆಯಾಗುತ್ತದೆ. ಆ ವಿಡಿಯೋ ತಪ್ಪಿಸಿಕೊಳ್ಳಬಾರದೆಂದರೆ ಈಗಲೇ ಚಾನೆಲ್ Subscribe ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಈ ರಾತ್ರಿ ನೀವು ಶಾಂತವಾಗಿ ಮಲಗಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ. ಶ್ರೀಕಾಂತ್.